ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಭಕ್ತಿಗೆ ಸಂಬಂಧಿಸಿದ ಹಾಗೆ ಬಸವಣ್ಣನವರ ಆಯ್ದ ವಚನಗಳನ್ನು ಕುರಿತು ಚರ್ಚೆ ಮಾಡೋಣ. ಬಿ ಕಾಮ್ನ ಸೆಕೆಂಡ್ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಇಟ್ಟಿರ್ತಕ್ಕಂಥ ಪಠ್ಯ ಕನ್ನಡ ವೈಶಾಖ ಟು ಎರಡರಲ್ಲಿ ಬರುತ್ತೆ. ಈ ವಚನಗಳನ್ನು ನಾವು ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಸಂಕ್ಷಿಪ್ತವಾಗಿ ಬಸವಣ್ಣನವರನ್ನು ಕುರಿತು ನಾವು ನೋಡೋದಾದರೆ, ಭಾರತದ ಹನ್ನೆರಡನೇ ಶತಮಾನದ ಕನ್ನಡದ ಪ್ರಮುಖ ವಚನಕಾರರಲ್ಲಿ ಇವರು ಕೂಡ ಒಬ್ಬರು. ಕಲಚೂರಿ ಅರಸ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿ ಸಾಮಾಜಿಕ ಸುಧಾರಕರಾಗಿ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಬಸವಣ್ಣ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆಯ ದಂಪತಿಗಳ ಮಗನಾಗಿ ಕ್ರಿಸ್ತಶಕ ಸಾವಿರದ ನೂರ ಮೂವತ್ತ್ನಾಲ್ಕರಲ್ಲಿ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸ್ತಾರೆ. ಮುಂದೆ ಮಂತ್ರಿಯ ಮಗಳಾಗಿರ್ತಕ್ಕಂಥ ಗಂಗಾಂಬಿಕೆಯನ್ನು ವಿವಾಹವಾಗ್ತಾರೆ. ಇವರ ವಚನಗಳ ಅಂಕಿತ ನಾಮ ಕೂಡಲ ಸಂಗಮ ದೇವ ಅಂತೇಳಿ ನೋಡ್ತೀವಿ. ಇವತ್ತಿನ ನ ತರಗತಿಯಲ್ಲಿ ಭಕ್ತಿಗೆ ಸಂಬಂಧಿಸಿದ ಬಸವಣ್ಣನವರ ಆಯ್ದ ವಚನಗಳು. ಮೊದಲನೇ ವಚನ ಹೀಗಿದೆ: ಅಯ್ಯ, ನೀನು ನಿರಾಕಾರವಾಗಿದ್ದಲ್ಲಿ ನಾನು ಸುಜ್ಞಾನವೆಂಬ ವಾಹನವಾಗಿದ್ದೆ ಕಾಣ. ಅಯ್ಯ, ನೀನು ನಾಟ್ಯಕ್ಕೆ ನಿಂದಲ್ಲಿ ನಾನು ಚೈತನ್ಯವೆಂಬ ವಾಹನವಾಗಿದ್ದೆ ಕಾಣ. ಅಯ್ಯ, ನೀನು ಆಕಾರವಾಗಿದ್ದಲ್ಲಿ ನಾನು ವೃಷಭನೆಂಬ ವಾಹನವಾಗಿದ್ದೆ ಕಾಣ. ಅಯ್ಯ, ನೀನೆನ್ನ ಭವವ ಕೊಂದಿಹನೆಂದು ಜಂಗಮ ಲಾಂಛನವಾಗಿ ಬಂದಲ್ಲಿ ನಾನು ಭಕ್ತನೆಂಬ ವಾಹನವಾಗಿದ್ದೆ ಕಾಣ, ಕೂಡಲ ಸಂಗಮ ದೇವ ಅಂತೇಳಿ ಬರುತ್ತೆ. ಅಂದರೆ ಇಲ್ಲಿ ಬಹಳ ಮುಖ್ಯವಾಗಿ ದೇವರು ಮತ್ತು ಭಕ್ತನ ನಡುವಿನ ಆಧ್ಯಾತ್ಮಿಕ ಸಂಭಾಷಣೆ ಈ ವಚನದಲ್ಲಿ ವ್ಯಕ್ತವಾಗುತ್ತೆ. ಅಂದರೆ ಭಗವಂತನು ನಿರಾಕಾರ, ನಿರಾಕಾರನಾಗಿದ್ದಾಗ ಯಾವುದೇ ರೂಪ ಇಲ್ಲ ಸ್ಥಿತಿಯಲ್ಲಿದ್ದಾಗ ತಾನು ಜ್ಞಾನದ ಮೂಲಕ ದೇವರನ್ನ ಕೊಂಡೊಯ್ಯುವ, ಅಂದರೆ ಕೊಂಡೊಯ್ದು ಎಲ್ಲರನ್ನೂ ಕೂಡ ಬೆಸೆಯುವ ಹಾಗೆ ಮಾಡ್ತೇನೆ. ಅಂದರೆ ನಾನು ಜ್ಞಾನದ ಮೂಲಕ ದೇವರನ್ನು ನಾನು ಕಾಣ್ತೇನೆ ಅಂತೇಳಿ ಏನು ಮಾಡ್ತಾರೆ, ಹೇಳ್ತಾರೆ.
ಅಯ್ಯ, ನೀನು ನಾಟ್ಯಕ್ಕೆ ನಿಂದಲ್ಲಿ ನಾನು ಚೈತನ್ಯವೆಂಬ ವಾಹನವಾಗಿರ್ದೆ ಕಾಣ. ಅಷ್ಟೇ ಅಲ್ಲ, ಶಿವ ನಟರಾಜ, ನಟರಾಜನಾಗಿರ್ತಕ್ಕಂಥ ಶಿವನು ನಾಟ್ಯಕ್ಕೆ ನಿಂತಾಗ ತಾನು ಆ ನೃತ್ಯಕ್ಕೆ ಚೈತನ್ಯವೆಂಬ ಚೈತನ್ಯವನ್ನು ತುಂಬುತ್ತೇನೆ. ನೋಡ್ರಿ, ನೀವು ನೃತ್ಯವನ್ನು ಮಾಡ್ತಾ ಇರಬೇಕಾದ್ರೆ ನಮ್ಮಲ್ಲಿರುವ ಚೈತನ್ಯ ಇದ್ದಾಗ ಮಾತ್ರ ಆ ನೃತ್ಯ ಮೆರುಗು ಅಂತಕ್ಕಂಥದ್ದು ಪಡಿತಕ್ಕಂಥದ್ದು. ನೀನು ನೃತ್ಯವನ್ನು ಮಾಡಿದರೆ ಆ ನೃತ್ಯಕ್ಕೆ ನಾನು ಚೈತನ್ಯವಾಗಿ ಬರ್ತೇನೆ ಅಂತೇಳಿ ಹೇಳ್ತಾರೆ. ಅಯ್ಯ, ನೀನು ಆಕಾರವಾಗಿರ್ದಲ್ಲಿ ನಾನು ವೃಷಭನೆಂಬ ವಾಹನವಾಗಿರ್ದೆ ಕಾಣ. ಅಷ್ಟೇ ಅಲ್ಲ, ಭಗವಂತನು ಆಕಾರ ರೂಪ ತಾಳಿದಾಗ ನಂದಿಯಾಗಿ ತಮ್ಮನ್ನು ಕರೆದೊಯ್ಯುತ್ತೇನೆ. ನಂದಿಯಾಗಿ ಬಂದು ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ನನ್ನನ್ನು ನಿನ್ನ ನಿನ್ನನ್ನು ನನ್ನ ಮೇಲೆ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಭಗವಂತನ ರೂಪ ತಾಳ ಬಂದರೆ ನಂದಿಯಾಗಿ ನಾನು ಬರ್ತೀನಿ ಅಂತ ಹೇಳ್ತಾರೆ ಬಸವ. ಅಯ್ಯ, ನೀನೆನ್ನ ಭವವ ಕೊಂದಿಹನೆಂದು ಜಂಗಮ ಲಾಂಛನವಾಗಿ ಬಂದಲ್ಲಿ ನಾನು ಭಕ್ತನೆಂಬ ವಾಹನವಾಗಿರ್ದೆ ಕಾಣ ಕೂಡಲ ಸಂಗಮ ದೇವ. ಜಂಗಮ ಲಾಂಛನವಾಗಿ ಬಂದಲ್ಲಿ ನಿನ್ನ ಭಕ್ತನಾಗಿ ನಿನ್ನನ್ನು ಹೊತ್ತೊಯ್ಯುತ್ತೇನೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ಭಗವಂತನು ನಿರಾಕಾರದ ಸ್ಥಿತಿಯಲ್ಲಿದ್ದಾಗ ತಾನು ಜ್ಞಾನದ ಮೂಲಕ ದೇವರನ್ನ ಕೊಂಡೊಯ್ದು ಎಲ್ಲರನ್ನ ಬೆಸೆಯುವಂತೆ ಮಾಡ್ತೇನೆ ಅಂತ ಹೇಳ್ತಾರೆ. ನಟರಾಜನಾದ ನಟರಾಜನಾದ ಶಿವನು ನಾಟ್ಯಕ್ಕೆ ನಿಂತಾಗ ತಾನು ಆ ನೃತ್ಯಕ್ಕೆ ಚೈತನ್ಯವನ್ನು ತುಂಬ್ತೀನಿ ಅಂತ ಹೇಳ್ತಾನೆ. ಭಗವಂತನ ಆಕಾರ ರೂಪ ತಾಳಿದಾಗ ನಂದಿಯಾಗಿ ಬಂದು ತಮ್ಮನ್ನು ಕರೆದೊಯ್ತೇನೆ ಅಂತ ಹೇಳ್ತಾನೆ. ಜಂಗಮ ಲಾಂಛನವಾಗಿ ಬಂದಲ್ಲಿ ನಿನ್ನ ಭಕ್ತನಾಗಿ ನಿನ್ನನ್ನು ಹೊತ್ತೊಯ್ತೀನಿ ಅಂಥೇಳಿ ಇಲ್ಲಿ ದೇವರು ಮತ್ತು ಭಕ್ತನ ನಡುವಿನ ಒಂದು ಆಧ್ಯಾತ್ಮಿಕ ಸಂಭಾಷಣೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗುರುತಿಸ್ಬೋದು. ಎರಡನೇ ವಚನ ಹೀಗಿದೆ. ಕರಿಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಕಿರಿಗನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮಂದಗನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರಹುಗನ ನಿನ್ನ ನೆನವ ಮನ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮ ದೇವ. ಅಂದರೆ ಇರಿದು ಕಿರಿದು ಎಂಬ ಭೇದವನ್ನು ಮಾಡದೆ ಪ್ರತಿಯೊಂದರ ಪ್ರಾಮುಖ್ಯತೆಯನ್ನು ಹೇಳ್ತಕ್ಕಂಥದ್ದು. ಮನುಷ್ಯನ ಸಹಜ ಗುಣಗಳನ್ನು ಭಕ್ತಿಯ ವಿಷಯಗಳಲ್ಲಿ ಮನುಷ್ಯನ ಮಿತಿಯನ್ನು ಈ ವಚನ ಏನು ಮಾಡುತ್ತೆ, ವಿವರಿಸುತ್ತೆ. ಕರಿಗನ, ಕರಿ ಅಂತಂದರೆ ಇಲ್ಲಿ ಆನೆ, ಒಂದು ದೊಡ್ಡದಾಗಿರ್ತಕ್ಕಂತಹ ಆನೆಯನ್ನು ಪಳಗಿಸ್ತಕ್ಕಂಥದ್ದು ಒಂದು ಚಿಕ್ಕದಾಗಿರ್ತಕ್ಕಂಥ ಅಂಕುಶ. ಅಂಕುಶ ಬಹಳ ಚಿಕ್ಕದು, ಆದರೆ ಅದು ಮಾಡೋ ಕೆಲಸ ಇದೆಯಲ್ಲ, ಒಂದು ಬೃಹತ್ತಾಗಿರ್ತಕ್ಕಂಥ ಆನೆಯನ್ನೇ ವ್ಯಕ್ತಿಯ ಮುಂದೆ ಮಂಡಿಯೂರುವ ಹಾಗೆ ಮಾಡ್ತಕ್ಕಂಥ ಶಕ್ತಿ ಆ ಅಂಕುಶಕ್ಕಿದೆ. ಕಿರಿಗನ ವಜ್ರ ಕಿರಿದೆನ್ನಬಹುದೇ? ವಜ್ರ ನೀನು ಸಣ್ಣದು ಅಂತ ಹೇಳ್ತೀಯಾ, ಆದರೆ ಇದೇ ವಜ್ರ ಕಿರಿ ಗಿರಿ ಅಂದರೆ ಪರ್ವತ, ಪರ್ವತವನ್ನೇ ಪುಡಿಗಟ್ಟುವ, ಬಂಡೆಯನ್ನೇ ನುಚ್ಚುನೂರು ಮಾಡ್ತಕ್ಕಂಥ ಶಕ್ತಿ ಯಾವುದಕ್ಕಿದೆ ಅಂತಂದರೆ ವಜ್ರಕ್ಕಿದೆ. ತಮಂದದ ಘನಜ್ಯೋತಿ ಕಿರಿದೆನ್ನಬಹುದೇ? ತಮಂದ ಗಾಢ ಅಮಾವಾಸ್ಯೆಯ ಒಳಗೆ ಕತ್ತಲನ್ನು ಓಡಿಸುವ ಶಕ್ತಿ ಯಾವುದಕ್ಕಿದೆ ಅಂತಂದರೆ ಜ್ಯೋತಿಗಿದೆ, ದೀಪಕ್ಕಿದೆ. ಜ್ಯೋತಿ ಅಂತಕ್ಕಂಥದ್ದು ಜ್ಞಾನದ ಸಂಕೇತ, ಕತ್ತಲು ಅಂತಕ್ಕಂಥದ್ದು ಅಜ್ಞಾನದ ಸಂಕೇತ. ಜ್ಯೋತಿ ಎಂಬ ಜ್ಞಾನವು ಕತ್ತಲು ಎಂಬ ಅಜ್ಞಾನವನ್ನು ಓಡಿಸ್ತಕ್ಕಂಥ ಶಕ್ತಿ ಅದಕ್ಕಿದೆ. ಹಾಗಾಗಿ ಈ ಮರವನ್ನು ಓಡಿಸ್ತಕ್ಕಂಥ ಶಕ್ತಿ ಯಾವುದಕ್ಕಿದೆ ಅಂತಂದರೆ ನಿಮ್ಮ ನೆನಪಿನಲ್ಲಿದೆ. ನಿಮ್ಮನ್ನು ಸ್ಮರಿಸುವ ಮೂಲಕ ನಾನು ಈ ವಿಷಯಗಳಿಂದ ಮುಕ್ತಿಯನ್ನು ಪಡೆದು ನಿಮ್ಮನ್ನು ನಾನು ಸೇರ್ತಕ್ಕಂತಹ ತುಡಿತದಲ್ಲಿರುವೆ ಅಂತ ಏನು ಮಾಡ್ತಾರೆ ಹೇಳ್ತಾರೆ. ಹಾಗಾಗಿ ಇಲ್ಲಿ ಪ್ರಸ್ತಾಪವಾಗ್ತಕ್ಕಂತಹ ಆನೆ ಮತ್ತು ಅಂಕುಶ, ಪರ್ವತ ಮತ್ತು ವಜ್ರ, ತಮಂದ ಅಂದರೆ ಕತ್ತಲು ಮತ್ತು ಜ್ಯೋತಿ ಬೆಳಕು, ಇವುಗಳನ್ನು ನಾವು ಬಹಳ ಮುಖ್ಯವಾಗಿ ನೆನಪಲ್ಲಿಟ್ಕೋಬೇಕು. ಇನ್ನು ಮೂರನೆಯ ವಚನವನ್ನು ನಾವು ನೋಡೋದಾದರೆ, ಅತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಲಸದಂತೆ ಇರಿಸು ಕೂಡಲ ಸಂಗಮ ದೇವ. ವಿಷಯ ಸುಖಗಳಿಂದ ನನ್ನ ಮುಕ್ತಿಗೊಳಿಸು ಅಂತೇಳಿ ಭಕ್ತ ದೇವರನ್ನ ಬೇಡಿಕೊಳ್ಳುವ ನೆಲೆಯಲ್ಲಿ ವಚನ ಇರ್ತಕ್ಕಂಥದ್ದು. ಮನುಷ್ಯ ವಿಷಯ ವಿಷಯ ಅಂತಂದರೆ ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ, ಏನು ನಾವು ಪಂಚೇಂದ್ರಿಯಗಳು ಕರಿತೀವೋ ಮನುಷ್ಯನ ಪತನಕ್ಕೆ ಕಾರಣ ಯಾವುದು ಅಂದರೆ ಇವೆ. ಈ ಪಂಚೇಂದ್ರಿಯಗಳನ್ನು ನಾವು ಜೀವನದಲ್ಲಿ ಸರಿಯಾಗಿ ಬಳಸಿದ್ದೇ ಆದರೆ ನಾವು ಉನ್ನತಿಗೆ ಹೋಗ್ತೀವಿ, ಮೇಲ್ಸ್ತರಕ್ಕೆ ಹೋಗ್ತೀವಿ. ಆದರೆ ಈ ಪಂಚೇಂದ್ರಿಯಗಳನ್ನು ನಾವು ಕೆಟ್ಟದ್ದಕ್ಕೆ ಬಳಸ್ಕೊಂಡಿದ್ದೇ ಆದರೆ ಅದು ನಮ್ಮ ಅಧಪತನಕ್ಕೆ ಕಾರಣವಾಗುತ್ತೆ. ಹಾಗಾಗಿನೇ ಹೇಳ್ತಾರೆ, ಒಬ್ಬ ಭಕ್ತ ದೇವರ ಹತ್ರ ಬೇಡ್ಕೊಳ್ತಾ ಇದ್ದಾನೆ, ನನ್ನ ಮನಸ್ಸು ಅಂತಕ್ಕಂಥದ್ದು ಆ ಕಡೆ ಈ ಕಡೆ ಹೋಗ್ತಾ ಇದೆ, ಹಾಗಾಗಿ ನನ್ನ ಮನಸ್ಸನ್ನು ಆ ಕಡೆ ಈ ಕಡೆ ಹೋಗದ ಹಾಗೆ ಎಳವನ ಮಾಡಯ್ಯ. ಎಳವ ಅಂದರೆ ಕುಂಟ, ನನ್ನ ಕಾಲುಗಳಿದೆಯಲ್ಲ ಒಂದತ್ರ ಇರೋದಿಲ್ಲ, ಅದು ಮರ್ಕಟದ ಹಾಗೆ ಮರದಿಂದ ಮರಕ್ಕೆ ಹಾರುವ ಮನಸ್ಥಿತಿಯನ್ನು ಒಳಗೊಂಡಿದೆ. ಹಾಗಾಗಿ ನನ್ನ ಕಾಲುಗಳು ಯಾವ ಕಡೆಯೂ ಕೂಡ ಹೋಗದ ಹಾಗೆ ಕುಂಟನನ್ನಾಗಿ ಮಾಡು, ಅಂಗವಿಕಲನನ್ನಾಗಿ ಮಾಡಿ ನಿನ್ನ ಜೊತೆಗೆ ನನ್ನನ್ನು ಸೇರಿಸ್ಕೋ, ನಿನ್ನ ಧ್ಯಾನದಲ್ಲಿ ನಾನು ಮುಳುಗಬೇಕು. ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ. ಅಂಧಕ ಅಂದರೆ ಈ ಕಣ್ಣುಗಳು ಯಾವುದನ್ನು ನೋಡ್ಬೇಕು ಅದನ್ನು ನೋಡಲ್ಲ, ಯಾವುದನ್ನು ನೋಡಬಾರ್ದು ಅದರ ಕಡೆಗೆ ನೋಡ್ತಕ್ಕಂಥದ್ದೇ ಜಾಸ್ತಿ. ನೀವು ಪರೀಕ್ಷೆ ನೀವು ತರಗತಿಯಲ್ಲಿ ಪಾಠ ಕೇಳ್ತಾ ಇರಬೇಕಾದ್ರೆ ನೀವು ಶಿಕ್ಷಕರನ್ನು ನೋಡ್ತಾ ಪಾಠ ಕೇಳ್ತಾ ಇರ್ತೀರ. ಆ ಸಂದರ್ಭದಲ್ಲಿ ಯಾರಾದರೂ ಒಬ್ಬ ಹುಡುಗನೋ ಹುಡುಗಿನೋ ಬಾಗಿಲಿನ ಬಳಿಯಲ್ಲಿ ಹಾದು ಹೋದರೆ ಅಲ್ಲಿ ಹುಡುಗ ಅಥವಾ ಹುಡುಗಿಯ ಮನಸ್ಸಲ್ಲಿ ಬಂದಿರುವ ವ್ಯಕ್ತಿ ಹುಡುಗನೋ ಹುಡುಗಿಯೋ ಆಧಾರದ ಮೇಲೆ ಈ ಸಮಯದಲ್ಲಿ ಅವನಿಗೆ ಯಾಕೆ ಬಂದ, ಯಾರನ್ನು ನೋಡಕ್ಕೆ ಬಂದ, ಯಾರವನು ಅಂತಕ್ಕಂತಹ ಕುತೂಹಲದ ಕಡೆಗೆ ಮನಸ್ಸು ಹೊರಳು ಬಿಡುತ್ತೆ. ಹಾಗಾಗೇನೆ ಹೇಳ್ತಾರೆ, ಈ ಮನಸ್ಸು ಅಂತಕ್ಕಂಥದ್ದು ಒಂದು ಕಡೆಗಿರಲ್ಲ, ನಮ್ಮ ಕಣ್ಣುಗಳು ಯಾವ ಕಡೆ ಯಾವ ಕಡೆಗೋ ಹೋಗ್ತಾ ಇರುತ್ತೆ. ಅದಕ್ಕೆ ಹೇಳ್ತಾನೆ ಅವನು, ಈ ಕಣ್ಣು ನನಗೆ ನನ್ನ ಧ್ಯಾನಕ್ಕೆ, ನಿನ್ನನ್ನು ನೆನಪು ಮಾಡ್ಕೊಳ್ಳೋದಕ್ಕೆ ತೊಂದರೆ ಕೊಡ್ತಾ ಇದೆ, ಹಾಗಾಗಿ ನನ್ನನ್ನು ಕುರುಡನನ್ನಾಗಿ ಮಾಡು ಅಂತ ಹೇಳ್ತಾರೆ. ಈ ಕಿವಿಗಳು ಕೇಳಿಸ್ಕೋಬಾರದನ್ನ ಕೇಳಿಸ್ಕೊಳ್ತವೆ, ಯಾವುದನ್ನು ಕೇಳಿಸ್ಕೋಬೇಕೋ ಅದನ್ನು ಕೇಳಿಸ್ಕೊಳಲ್ಲ. ಹಾಗಾಗಿ ಇಂಥ ಕಿವಿ ಇದ್ರೂ ಒಂದೇ, ಇಲ್ದಿದ್ರೂ ಒಂದೇ. ಹಾಗಾಗಿ ನನ್ನನ್ನು ನೀನು ಕಿವುಡನನ್ನಾಗಿ ಮಾಡು. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಲಸದಂತೆ ಇರಿಸು ಕೂಡಲ ಸಂಗಮ ದೇವ. ನನ್ನ ಮನಸ್ಸು ಯಾವತ್ತೂ ಕೂಡ ಶರಣರ, ಶಿವನ ಭಕ್ತರ ಪಾದಗಳ ಕಮಲದಲ್ಲಿ ನನ್ನ ಮನಸ್ಸಿರೋ ಹಾಗೆ ನನಗೆ ಆಶೀರ್ವಾದವನ್ನು ಮಾಡು. ಯಾಕೆಂದರೆ ಈ ಮನಸ್ಸು ಅಂತಕ್ಕಂಥದ್ದು ಅನ್ಯ ವಿಷಯದ ಕಡೆಗೆ ಹೊರಳೋದೇ ಜಾಸ್ತಿ. ಈ ಪಂಚೇಂದ್ರಿಯಗಳು ಯಾವ ವಿಚಾರಗಳನ್ನು ಮಾಡ್ಕೋಬಾರ್ದು ಅಂತ ನಾವು ಪ್ರಯತ್ನ ಪಡ್ತೀವೋ ಆ ವಿಚಾರಗಳ ಕಡೆಗೆ ಹೊರಳತಕ್ಕಂಥದ್ದು ಜಾಸ್ತಿ. ಹಾಗಾಗಿ ನನ್ನಲ್ಲಿ ಏಕಾಗ್ರತೆಯನ್ನು ತರಬೇಕು ಅಂತಂದರೆ, ನನ್ನ ಮನಸ್ಸು ಯಾವಾಗಲೂ ನಿನ್ನನ್ನು ನೆನಪು ಮಾಡ್ಕೋಬೇಕು ಅಂತಂದರೆ, ಶರಣರ ಪಾದದ ಕಡೆಗೆ ನನ್ನ ಮನಸ್ಸು ಇರುವ ಹಾಗೆ ನಿನ್ನ ಆಶೀರ್ವಾದ ಅಂತಕ್ಕಂಥದ್ದು ನನ್ನ ಮೇಲೆ ಇರಲಿ ಅಂತ ಏನು ಮಾಡ್ತಾರೆ ಹೇಳ್ತಾರೆ. ಮುಂದಿನ ವಚನ ಹೀಗಿದೆ. ಅರಗು ತಿಂದು ಕರಗುವ ದೈವವನೆಂತು ಸರಿ ಎಂಬೆನಯ್ಯ, ಉರಿಯ ಕಂಡಡೆ ಮುರುಟುವ ದೈವವನೆಂತು ಸರಿ ಎಂಬೆನಯ್ಯ, ಅವಸರ ಬಂದಡೆ ಮಾರುವ ದೈವವನೆಂತು ಸರಿ ಎಂಬೆನಯ್ಯ, ಅಂಜಿಕೆಯಾದಡೆ ಉಳುವ ದೈವವನೆಂತು ಸರಿ ಎಂಬೆನಯ್ಯ, ಸಹಜ ಭಾವ ನಿರ್ಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವ ಅಂತ ಹೇಳ್ತಾರೆ. ಅಂದರೆ ಮನುಷ್ಯ ಸಹಜ ಗುಣಗಳನ್ನು ಹೊಂದಿರುವ ದೇವರುಗಳನ್ನು ನಿರಾಕರಿಸಿ ಸರ್ವರಿಗೂ ಸಹಜ ಭಾವದ ಕೂಡಲ ಸಂಗಮ ಮಾತ್ರ ದೇವರು ಅಂತಕ್ಕಂತಹ ವಚನ ಇದಾಗಿದೆ. ಈ ವಚನ ಮೂರ್ತಿ ಪೂಜೆಯನ್ನು ಬಂಧಿಸುತ್ತೆ. ಯಾಕಂದರೆ ವಚನಕಾರರು ಮೂರ್ತಿ ಪೂಜೆಯನ್ನು ನಿರಾಕರಿಸ್ತಾರೆ ಅವರು. ಹಾಗಾಗಿ ಮನುಷ್ಯನನ್ನೇ ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವರ್ಣ ಕಳಸವಯ್ಯ ಕೂಡಲ ಸಂಗಮ ದೇವ ಅಂತ ಬಸವ ಹೇಳ್ತಕ್ಕಂಥದ್ದು. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತಲೇ. ಸ್ಥಾವರ ಇವತ್ತಲ್ಲ ನಾಳೆ ಬಿದ್ದೋಗ್ಬಿಡುತ್ತೆ, ದೇವಾಲಯ, ಮಸೀದಿ, ಚರ್ಚೆಗಳು. ಆದರೆ ಜಂಗಮ ಯಾವುದು ಈ ಜಗತ್ತಲ್ಲಿ ಚಲನೆಯಲ್ಲಿರುತ್ತೋ ಅದು ಯಾವತ್ತೂ ಕೂಡ ಅಂತ್ಯ ಆಗಲ್ಲ. ಒಂದು ಕಡೆ ನಿಂತ್ಕೊಳ್ಳೋ ನೀರು ಮಲಿನ ಆಗೋಗ್ಬಿಡುತ್ತೆ, ಹುಳ ಬಿದ್ದುಬಿಡ್ತವೆ. ಅದು ಹರಿಯೋ ನದಿ ಯಾವತ್ತೂ ಕೂಡ ತಾಜಾವಾಗಿರುತ್ತೆ. ಹಾಗಾಗಿ ನಮ್ಮ ದೈವದ ಕಲ್ಪನೆ ಯಾವಾಗಲೂ ಚಲನೆಯಲ್ಲಿರಬೇಕು ಅಂತ ಹೇಳ್ತಾರೆ. ಅರಗು ನೋಡಿ, ಇಲ್ಲಿ ಬ ಬಹಳ ಮುಖ್ಯವಾಗಿ ಇಲ್ಲಿ ಅರಗು ಕರಗುವ ದೈವ, ಉರಿ ಅಂದರೆ ಬೆಂಕಿ, ಮುರುಟುವ ದೈವ, ಅವಸರ ಮಾರುವ ದೈವ, ಅಂಜಿಕೆ ಉಳುವ ದೈವ, ನಾಲ್ಕು ಪರಿಗಳಲ್ಲಿ ಇಲ್ಲಿ ಬಸವಣ್ಣ ಚರ್ಚೆ ಮಾಡ್ತಾರೆ. ಅರಗು ಅಂತಂದರೆ ಲೋಹ, ಲೋಹವನ್ನು ಕರಗಿಸಿ ಮಾಡ್ತಕ್ಕಂಥ ದೈವಗಳು. ನೀವು ಲೋಹವನ್ನು ಅಂದರೆ ಇವತ್ತು ನೀವು ಯಾವುದೋ ಒಂದು ಲೋಹದಿಂದ ಮಾಡಿರ್ತಕ್ಕಂಥ ದೈವಗಳನ್ನು ಏನು ಮಾಡ್ಬಿಡ್ತೀವಿ ನಾವು, ಕರಗಿಸ್ಬಿಡ್ತೀವಿ. ಹಾಗಾಗಿ ಕರಗಿಸುವ ದೈವಗಳು. ಉರಿಯ ಕಂಡಡೆ ಮುರುಟುವ ದೈವವನೆಂತು ಸರಿ ಎಂಬೆನಯ್ಯ. ಬೆಂಕಿ ತಾಗಿದರೆ ಕೆಲವು ದೈವಗಳು ಸುಟ್ಟೋಗ್ತವೆ. ಅವಸರಕ್ಕೆ ಮಾರುವ ದೈವ. ಮನುಷ್ಯ ತನ್ನ ಕಷ್ಟ ಕಾಲದಲ್ಲಿ ಏನು ಮಾಡ್ತಾನೆ, ದೈವವನ್ನೇ ಅಡ ಇಡ್ತಾನೆ. ನಿನ್ನ ಹತ್ರ ಯಾವುದೋ ದೇವರ ಒಂದು ಡಾಲರ್ ಇದೆ, ಯಾವುದೋ ಉಂಗುರ ಇದೆ, ಅದನ್ನೇನು ಮಾಡ್ತೀನಿ ನಿನ್ನ ಕಷ್ಟ ಕಾಲದಲ್ಲಿ ಅದನ್ನು ಹೋಗ್ಬಿಟ್ಟು ನೀನು ಅಡ ಇಡ್ತೀಯ ನಿನ್ನ ಕಷ್ಟ ಕಾಲಕ್ಕೆ. ಹಾಗಾಗೇನೆ ಹೇಳ್ತಾನೆ, ಕಷ್ಟ ಕಾಲದಲ್ಲಿ ನಾವು ಅವಸರಕ್ಕೆ, ನಮಗೆ ಬಡತನ ಬಂದಾಗ, ಏನೋ ಸಮಸ್ಯೆ ಬಂದಾಗ ದೈವವನ್ನೇ ಮಾರ್ಬಿಡ್ತೀವಿ. ಬೆಂಕಿ ಬಿದ್ದಾಗ ದೈವವೇ ಮುರುಟು ಹೋಗ್ಬಿಡುತ್ತೆ, ಬಾಡ ಹೋಗ್ಬಿಡುತ್ತೆ. ಲೋಹದಲ್ಲಿರುವ ದೈವ ಕರಗಿ ಹೋಗ್ಬಿಡುತ್ತೆ. ಅಂಜಿಕೆ, ನಮಗೆ ಭಯವಾದಾಗ ದೇವರನ್ನೇ ಉಳ್ತೀವಿ. ಇವತ್ತಿಗೂ ಮನೆಯಲ್ಲಿ ಹಳೆಯ ಫೋಟೋಗಳನ್ನು ತಗೊಂಡೋಗಿ ಹೊರಗಡೆ ಹಾಕ್ತಕ್ಕಂಥದ್ದು, ಕೆಲವು ದೈವಗಳನ್ನು ನಾವು ತಗೊಂಡೋಗಿ ಮಣ್ಣಿನ ಆಳದಲ್ಲಿ ಉಳ್ತೀವಿ. ಯಾವುದಕ್ಕೆ ಅಂತಂದರೆ ಅಂಜಿಕೆ. ಹಾಗಾಗಿನೇ ಇಲ್ಲಿ ಬಸವ ಹೇಳ್ತಕ್ಕಂಥದ್ದು ಇಂತಹ ಮನುಷ್ಯನ ಸಹಜ ಗುಣಗಳನ್ನು ಹೊಂದಿರತಕ್ಕಂಥ ದೇವರುಗಳನ್ನು ನಿರಾಕರಿಸ್ತಾನೆ. ನಿರಾಕರಿಸಿ ಏನು ಹೇಳ್ತಾನೆ ಕೊನೆಗೆ? ಸಹಜ ಭಾವ ನಿರ್ಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವ. ಮನಸ್ಸಿನಲ್ಲಿ ದೈವವನ್ನು ನಾವು ಸ್ಥಾಪಿಸ್ಕೋಬೇಕು. ಸಹಜವಾದ ದೈವ ಪರಿಕಲ್ಪನೆಯನ್ನು, ಒಂದು ಸಮಾನತೆಯ ತತ್ವವನ್ನು ಬಸವ ಇಲ್ಲಿ ಚರ್ಚೆ ಮಾಡ್ತಾರೆ. ಹಾಗಾಗಿ ಸರ್ವರಿಗೂ ಸಹಜ ಭಾವವನ್ನು ಕೊಡ್ತಕ್ಕಂತಹ ಕೂಡಲ ಸಂಗಮ ಮಾತ್ರ ನಮ್ಮ ದೇವರು, ನನ್ನ ದೈವ ಅಂಥೇಳಿ ಕೂಡಲ ಸಂಗಮ ದೇವನನ್ನು ಇಲ್ಲಿ ನೆನಪು ಮಾಡ್ಕೊಳ್ತಕ್ಕಂಥದ್ದು, ಹೊಗಳ್ತಕ್ಕಂಥದ್ದನ್ನು ನಾವು ಈ ಭಾಗದಲ್ಲಿ ನೋಡ್ತಾ ಹೋಗ್ತೀವಿ. ಇನ್ನು ಕೊನೆಯದು ಐದನೇ ವಚನ, ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಕಳವುಡೆ ಎನ್ನಳವಲ್ಲ ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ನೋಡು, ಸಂಸಾರವನ್ನು ಮಾಯೆ ಅಂತೇಳಿ ಭಕ್ತ ಇಲ್ಲಿ ಕರೆದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಜನಿತಕ್ಕೆ ತಾಯಾಗಿ ಎತ್ತಳು ಮಾಯೆ, ಮೋಹಕ್ಕೆ ಮಗುವಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ ಎಂಬ ನುಡಿಗಳಲ್ಲಿ, ಎಂಬ ಸಾಲುಗಳಲ್ಲಿ ಮಾಯೆ ಎಂಬುದು ಶಕ್ತಿಯ ಸಂಕೇತವಾಗಿ ಅದು ಭಕ್ತಿಯ ಭಾವನೆಯಲ್ಲಿ ವ್ಯಕ್ತವಾಗಿದೆ. ಈ ವಚನ ಭಕ್ತಿಯ ಭಕ್ತಿ ಸ್ಥಳದಲ್ಲಿ ಬರ್ತಕ್ಕಂಥದ್ದು. ಸ್ತ್ರೀ ಪುರುಷರ ಅನಾದಿ ಸಂಬಂಧವನ್ನು ಈ ವಚನ ಅಂತಕ್ಕಂಥದ್ದು ವ್ಯಕ್ತಪಡಿಸುತ್ತೆ. ತಾಯಿಯಾಗಿ, ಮಡದಿಯಾಗಿ, ಮಗಳಾಗಿ ತನ್ನ ಅಸ್ತಿತ್ವಕ್ಕೆ ಕಾರಣಳಾದ ಮಹಿಳೆಯನ್ನ ಬಸವಣ್ಣ ಮಾಯೆಯ ತಾಯಿ ಎಂದು, ತಾಯಿಯೇ ಶಕ್ತಿ ಮಾತೆ ಎಂದು ಇಲ್ಲಿ ಕರೆದಿದ್ದಾರೆ. ಬಸವಣ್ಣನಿಗೆ ಇಲ್ಲಿ ಹೆಣ್ಣು ಕೇವಲ ಹೆಣ್ಣಾಗಿ ಮಾತ್ರವಲ್ಲದೆ ಆಕೆ ಅನಂತ ಸೃಷ್ಟಿಯ ಸಂಕೇತವಾಗಿ ಕಂಡುಬರ್ತಾಳೆ. ಶರಣರು ಹೆಣ್ಣನ್ನ ಮಾತೆ ಎಂದು ಒಪ್ಪಿಕೊಂಡು, ಸತಿ ಎಂದು ಅಪ್ಪಿಕೊಂಡು ಅವರು ಸಂಸಾರವನ್ನ ತಿರಸ್ಕಾರ ಮಾಡಲಿಲ್ಲ. ಹಾಗೆ ಆಧ್ಯಾತ್ಮವನ್ನು ಕೂಡ ಅವರು ಕೈ ಬಿಡಲಿಲ್ಲ. ಆದರೆ ಈ ದೇಶದ ಧಾರ್ಮಿಕ ಪರಂಪರೆಯಲ್ಲಿ ಮೋಕ್ಷ ಸಾಧನೆಗೆ ಸಂಸಾರ, ಹೆಂಡತಿ, ಮಕ್ಕಳನ್ನು ತಿರಸ್ಕರಿಸಿರ್ತಕ್ಕಂಥದ್ದನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸ್ಬೋದು. ಹಾಗಾಗಿ ಈ ಸಂಸಾರ ಮಾಯೆಯಿಂದ ಈ ಸಂಸಾರ ಮಾಯೆಯನ್ನು ಈ ರೀತಿಯಲ್ಲಿ ಬಸವಣ್ಣವರು ಕಟ್ಕೊಡ್ತಾರೆ. ಬಸವಣ್ಣನವರ ವಚನಗಳಲ್ಲಿ ಭಕ್ತಿ ಪ್ರಧಾನ ವಚನಗಳು ಲೌಕಿಕ ಭಕ್ತಿ ಮತ್ತು ಅಲೌಕಿಕವಾದ ದೇವರು ಕೂಡಲ ಸಂಗಮನನ ಕುರಿತು ಲೋಕ ಸಹಜ ವಿಚಾರಗಳನ್ನು ಆಧ್ಯಾತ್ಮಿಕವಾಗಿ ಸಂಭಾಷಣೆ ಮಾಡುವ ವಚನಗಳಾಗಿರ್ತಕ್ಕಂಥದ್ದು ಈ ಐದು ವಚನಗಳು. ಈ ಹಿನ್ನೆಲೆಯಲ್ಲಿ ನೀವು ಭಕ್ತಿಯ ನೆಲೆಯಲ್ಲಿ ಈ ವಚನಗಳನ್ನು ನೀವು ಗಮನಿಸಬೇಕು. ಈ ಭಕ್ತಿಯ ನೆಲೆಯಲ್ಲಿಯೇ ನಿಮಗೆ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹನ್ನೆರಡನೇ ಶತಮಾನ ಕಂಡ ಅತ್ಯಂತ ಪ್ರಸಿದ್ಧ ವಚನಕಾರ ಯಾರು ಅಂತಂದರೆ ಬಸವಣ್ಣ. ಬಸವಣ್ಣನವರ ಅಂಕಿತನಾಮ ಕೂಡಲ ಸಂಗಮ ದೇವ. ಇದಿಷ್ಟು ಕೂಡ ಈ ಪಠ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಟ್ಟಾರೆ ಅಂಶ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ನಾವು ಚರ್ಚೆ ಮಾಡೋಣ. ನಮಸ್ಕಾರ.